ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಶಾಖೆ ಅಥಣಿ ರಾಜ್ಯಾದ್ಯಂತ ಪೌರ ನೌಕರರು ಗೈರು, ಕಚೇರಿ ಕೆಲಸ, ಕುಡಿಯುವ ನೀರು, ಕಸ ಸಂಗ್ರಹಣೆ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಕೆಲಸ ಸ್ಥಗಿತ ಮಾಡಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಅನ ಅನಿರ್ದಿಷ್ಟವಾದ ಮುಷ್ಕರ. ಇವೆಲ್ಲ ಕಾರ್ಯಕ್ರಮಗಳು ಬಸವರಾಜ ಕಾಂಬಳೆ ಇವರ ನೇತೃತ್ವದಲ್ಲಿ ಮಾನ್ಯ ತಹಶೀಲ್ದಾರರು ಅಥಣಿ ಹಾಗೂ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿ, ಜನಪ್ರಿಯ ಶಾಸಕರು, ಅಥಣಿ ಮತಕ್ಷೇತ್ರ ಅಥಣಿ ಹಾಗೂ ಮಾಜಿ ಉಪ ಮುಖ್ಯ ಮುಖ್ಯಮಂತ್ರಿಗಳು ಇವರಿಗೆ ಒಂದು ಪ್ರತಿಯನ್ನು ನೀಡುತ್ತೇವೆ. ಈ ಅವಧಿಯಲ್ಲಿ ಕೆ ಪ್ರಭಾಕರ್ ರಾಜ್ಯಾಧ್ಯಕ್ಷರು, ಬಸವರಾಜ್ ಅ ಕಾಂಬಳೆ ಅಧ್ಯಕ್ಷರು, ಆನಂದ್ ಪಂಡಿತ್ ಕಾಂಬಳೆ ಉಪಾಧ್ಯಕ್ಷರು, ಶ್ರೀ ಕುಮಾರ್ ಯಳಮಲ್ಲೆ ಕಾರ್ಯದರ್ಶಿ, ಶ್ರೀ ಮೆಹಬೂಬ್ ಡಿ ಮಹಾತ್ ಸಂಘಟನಾ ಕಾರ್ಯದರ್ಶಿ, ಶ್ರೀ ಅಭಿಷೇಕ್ ಮಾಂಡವರರ್ ಮಾಂಡವಕರ್ ಖಜಾಂಚಿ ಹಾಗೂ ನಿರ್ದೇಶಕರು ಹಾಜರಿದ್ದರು. ವರದಿ Shrimant Sarikar, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕಾಯಮ್ಮಾತಿ ಆಗಲೇಬೇಕು. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮುನ್ಸಿಪಲ್ ನೌಕರನ ರಾಜ್ಯ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಲೇಬೇಕು. ಮುನ್ಸಿಪಲ್ ನೌಕರನ ರಾಜ್ಯ ಸರ್ಕಾರಿ ನೌಕರೆಂದು ಘೋಷಣೆ ಮಾಡಲೇಬೇಕು. ಗುತ್ತಿಗೆ ಪದ್ಧತಿ ರದ್ದಾಗಲೇಬೇಕು. ನೇರ ಸಂಭಾವನೆ ನೀಡಲೇಬೇಕು. ಬೇಕೇ ಬೇಕು.